ಬೆಂಗಳೂರಿನ ಸಂಚಾರ ದಟ್ಟಣೆಯ ಸಮಸ್ಯೆ ಮುಗಿಯದ ಕತೆ. ರಾಜಕೀಯ ಅಂತಂದ್ರೆ ಒಂದಷ್ಟು ಜಟಾಪಟಿ. ಟನಲ್ ಎಲ್ಲಿ ನೋಡಿದ್ರು ಟನಲ್ ವಿಚಾರ ಒಂದಷ್ಟು ಸದ್ದು ಮಾಡ್ತಾ ಇದೆ. ಅಗಲ ರಸ್ತೆಗಳು, ಫ್ಲೈಓವರ್ಗಳು, ಅಂಡರ್ ಪಾಸ್ಗಳು, ರಿಂಗ್ ರೋಡ್ಗಳು, ನಾನಾ ರೀತಿಯ ರಸ್ತೆ ವ್ಯವಸ್ಥೆಗಳಿದ್ದರೂ ಸಹ ಒಂದು ಮೂರ್ಖತನದ ವ್ಯವಸ್ಥೆ ಎದ್ದು ಕಾಣ್ತಿದೆ ಅಂತಾನೆ ಹೇಳ್ಬೋದು. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು bjp ಸಂಸದ ತೇಜಸ್ವಿ ಸೂರ್ಯ ನಡುವೆ ವಾಗ್ವಾದ ಹುಟ್ಟು ಹಾಕಿದೆ. ಜಟಾಪಟಿಗೆ ಕಾರಣವಾದ ಟನಲ್ ರಸ್ತೆ ಇದು ಎಳಸು-ಬಲಿತಿನ ಕತೆ. ಏನಿದು ವಿಶೇಷ? ಪ್ರಜಾ ಫೋಕಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಕಿರಣ್ ಚಿಟ್ಟಿ. ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ಜಟಾಪಟಿ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಯಾವ ಕಾರಣಕ್ಕೆ? ಯಾಕೆಂತಂದ್ರೆ ರಾಜಕೀಯ ಅಂತಂದ್ರೆ ಒಂದಷ್ಟು ಜಟಾಪಟಿ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಆ ಪಕ್ಷ ಈ ಪಕ್ಷನ ಟೀಕೆ ಮಾಡ್ತಕ್ಕಂಥದ್ದು, ಅಥವಾ ಆ ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರನ ಟೀಕೆ ಮಾಡ್ತಕ್ಕಂಥದ್ದು, ಇವೆಲ್ಲ ಸರ್ವೇ ಸಾಮಾನ್ಯ. ಈಗ ನಾನು ತಂದಿರ್ತಕ್ಕಂಥ ಯಾವ ಒಂದು ವಿಚಾರ, ಟನಲ್. ಎಲ್ಲಿ ನೋಡಿದ್ರು ಟನಲ್ ವಿಚಾರ ಒಂದಷ್ಟು ಸದ್ದು ಮಾಡ್ತಾ ಇದೆ. bjp ಹಾಗೂ congress ಒಂದಷ್ಟು ಈ ಟನಲ್ ರಸ್ತೆಯೇ ಒಂದು ಮೂರ್ಖತನದ ವ್ಯವಸ್ಥೆ ಅಂತ ಮಾತು ಮಾತಿನ ಬರದಲ್ಲಿ ಒಂದು ಮೂರ್ಖತನದ ವ್ಯವಸ್ಥೆ ಎದ್ದು ಕಾಣ್ತಿದೆ ಅಂತಾನೆ ಹೇಳ್ಬೋದು. ಬೆಂಗಳೂರಿನ ಸಂಚಾರ ದಟ್ಟಣೆಯ ಸಮಸ್ಯೆ ಮುಗಿಯದ ಕತೆ, ಬಗೆಹರಿಯದ ಬಿಕ್ಕಟ್ಟು ಹಾಗೆ ಬೆಳೆದಿದೆ. ಅಗಲ ರಸ್ತೆಗಳು, ಫ್ಲೈಓವರ್ಗಳು, ಅಂಡರ್ ಪಾಸ್ಗಳು, ರಿಂಗ್ ರೋಡ್ಗಳು, ನಾನಾ ರೀತಿಯ ರಸ್ತೆ ವ್ಯವಸ್ಥೆಗಳಿದ್ದರೂ ಸಹ ಟ್ರಾಫಿಕ್ ಸಮಸ್ಯೆಗೆ ಪರಿಹಾರ ಇಲ್ಲಿಯವರೆಗೂ ದೊರೆತಿಲ್ಲ. ಈಗ congress ಸರ್ಕಾರ ಹದಿನೆಂಟು ಕಿಲೋಮೀಟರ್ ಉದ್ದದ ಟನಲ್ ರಸ್ತೆ ನಿರ್ಮಾಣಕ್ಕೆ ಮುಂದಾಗಿದೆ. ಈ ಪ್ರಸ್ತಾಪವು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು bjp ಸಂಸದ ತೇಜಸ್ವಿ ಸೂರ್ಯ ನಡುವೆ ವಾಗ್ವಾದ ಹುಟ್ಟು ಹಾಕಿದೆ. ಯಾಕೆ ಇಬ್ಬರು ವೈಯಕ್ತಿಕ ನಿಂದನೆಗಳವರೆಗೂ ತಮ್ಮ ಜಟಾಪಟಿಯನ್ನು ಕೊಂಡೊಯ್ದಿದ್ದಾರೆ. ಇದ್ ಕಡೆ ಜನಸಾಮಾನ್ಯರ ಜನಸಾಮಾನ್ಯರು ಆ ನಗರದಲ್ಲಿ ಇರ್ತಕ್ಕಂಥ ವಾಹನ ದಟ್ಟಣೆಗೆ ಆ ಮರುಗು ಹೋಗಿದ್ದಾರೆ. ಎಲ್ಲಿ ನೋಡಿದ್ರು ಟ್ರಾಫಿಕ್ಕು ಟ್ರಾಫಿಕ್ಕು ಟ್ರಾಫಿಕ್ಕು. ಎಲ್ಗಾದ್ರೂ ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗೋದಾದ್ರೆ ಆ ಟ್ರಾಫಿಕ್ನ ಕಿರಿಕಿರಿ. ದಿನನಿತ್ಯ ಕೆಲಸ ಕಾರ್ಯಗಳಿಗೆ ಹೋಗೋರ್ಗೆ ಟ್ರಾಫಿಕ್ನ ಕಿರಿಕಿರಿ, ದಿನನಿತ್ಯ ಶಾಲೆ ಕಾಲೇಜುಗಳಿಗೆ ಹೋಗುವಂತ ಮಕ್ಕಳಿಗೆ ಟ್ರಾಫಿಕ್ ಕಿರಿಕಿರಿ, ಎಲ್ಲ ಇದರಿಂದ ಒದ್ದಾಡ್ತಿದ್ರೆ ಜನಸಾಮಾನ್ಯರು. ಇಲ್ಲಿ ಸರ್ಕಾರ ಹಾಗೂ bjp ಡಿ ಕೆ ಶಿವಕುಮಾರ್ ಹಾಗೂ ತೇಜಸ್ವಿ ಸೂರ್ಯ ಒಬ್ರಿಗೊಬ್ರು ವೈಯಕ್ತಿಕ ನಿಂದನೆ ತೆಗೆದುಕೊಳ್ಳೋವರೆಗೂ ಜಟಾಪಟಿ ತೆಗೆದುಕೊಂಡು ಹೋಗಿದ್ದಾರೆ. ಯಾಕೆಂತಂದ್ರೆ ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥದ್ದು ಜನಪ್ರತಿನಿಧಿಗಳು ಅಂತ ಏನ್ ಹೇಳ್ಸ್ಕೊಂಡಿದ್ದಾರೆ ಅಂದ್ಕೊಂಡಿದ್ದಾರೆ, ಅವ್ರುಗಳಿಂದ ಬೇಕಾಗಿರ್ತಕ್ಕಂಥದ್ದು ಅಭಿವೃದ್ಧಿ ಕಾರ್ಯಗಳು. ಇದನ್ನ ಬಿಟ್ಟು ಯಾವ ಯಾವ ಅಭಿವೃದ್ಧಿ ಕೆಲಸಗಳು ಆಗುವಂತ ಇದರಲ್ಲಿ ಮೂಗ್ ತೋರಿಸ್ತಕ್ಕಂಥದ್ದು, ಇದನ್ನ ನಿಂದನೆ ಮಾಡ್ತಕ್ಕಂಥದ್ದು, ಇದು ಎಷ್ಟರ ಮಟ್ಟಿಗೆ ಸರಿ? ಸಮಾಜಕ್ಕೆ ಏನ್ ಸಂದೇಶ ಕೊಡ್ತೀರಿ? ಸಮಾಜಕ್ಕೆ ಏನ್ ಉತ್ತರ ಕೊಡಕ್ಕೆ ಹೊರಟಿದ್ದೀರಿ ನೀವು? ಹ ಪ್ರಾಸ್ತಾವಿಕ ಟನಲ್ ಯೋಜನೆಯನ್ನು ಸಂಸದ ತೇಜಸ್ವಿ ಸೂರ್ಯ ವಿರೋಧಿಸಿದ್ದಾರೆ. ಇದೊಂದು ಕಾರುಗಳನ್ನ ಕೇಂದ್ರೀಕರಿಸಿದ ಯೋಜನೆ ಎಂದು ಬಣ್ಣಿಸಿದ್ದಾರೆ. ಮ್ಯಾಟ್ರಿಮೋನಿಯಲ್ ಯೋಜನೆ ಎಂದು ವ್ಯಂಗ್ಯ ಮಾಡಿದ್ದಾರೆ. ಸಂಚಾರ ದಟ್ಟಣೆಯ ನಿವಾರಣೆಗಾಗಿ ಮೆಟ್ರೋ ವಿಸ್ತರಿಸಬೇಕು, ಸಬರ್ಬನ್ ರೈಲ್ ರೈಲು ಜಾಲ ವಿಸ್ತರಣೆಗೊಳ್ಳಬೇಕು, ಮುಖ್ಯವಾಗಿ ನಗರ ಸಾರಿಗೆ ವ್ಯವಸ್ಥೆಗಳೊಳಗೆ ಖಾಸಗಿ ಬಸ್ಗಳಿಗೆ ಅವಕಾಶ ಕೊಡಬೇಕೆಂದು ಸಲಹೆ ನೀಡಿದ್ದಾರೆ. ತೇಜಸ್ವಿ ಸೂರ್ಯ ಅವರೇ, ನಿಮ್ಮ ಮಾತು ದೃಢವಾಗಿರ್ತಕ್ಕಂಥದ್ದು ಖಚಿತವಾಗಿದ್ರೆ, ಮಾಹಿತಿ ಇದ್ರೆ ಮಾತಾಡಿ. ಯಾಕೆಂತಂದ್ರೆ ಕಳೆದ ಬಾರಿ bjp ಸರ್ಕಾರದಲ್ಲಿ ಇರ್ತ ಇರೋಂಥ ಸಂದರ್ಭದಲ್ಲಿ ಇದೇ ಆರ್ ಅಶೋಕ್ ಅವರು ಸಾರಿಗೆ ಸಚಿವರಾಗಿಂತ ಸಂದರ್ಭದಲ್ಲಿ ಖಾಸಗಿ ಬಸ್ಗಳಿಗೆ ಅವಕಾಶ ಯಾಕೆ ಕೊಟ್ಟಿರ್ಲಿಲ್ಲ? ಖಾಸಗಿ ಬಸ್ಗಳನ್ನ ಒಂದಷ್ಟು ನಿಂದನೆ ಮಾಡಿ ಗವರ್ನಮೆಂಟ್ ಏನು ಸರ್ಕಾರದ ಬಸ್ಗಳಿಗೆ ಮಾತ್ರನೇ ಒಂದು ಆ ಸೀಮಿತವಾಗಿ ಇಟ್ಕೊಳ್ಳೋದಾಗಿತ್ತಲ್ಲ, ಖಾಸಗಿ ಬಸ್ಗಳಿಗೆ ಅವಾಗ ಯಾಕೆ bjp ಸರ್ಕಾರ ಇದ್ದಾಗ ನೀವು ಅವಕಾಶಗಳು ಕೊಡ್ಲಿಲ್ಲ? ಈಗ ನೀವು ನಿಂದನೆ ಮಾಡ್ತೀರಾ ಅಂತಂದ್ರೆ ನಿಮ್ಮ ಸರ್ಕಾರದಲ್ಲಿ ಇರ್ತಕ್ಕಂಥಂದ್ರೆ ಯಾವುದೇ ನಿಮಗೆ ಇಲ್ಲಿ ಕೆಲಸಗಳಾಗುವಂಥದ್ದು ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ನೀಡುವಂತ ಸಂದರ್ಭದಲ್ಲಿ ನಿಮ್ಮ ನಿಟ್ಟು ಯಾವ ಮಟ್ಟಕ್ಕೆ ಹೋಗ್ತಿದೆ ಅಂತಂದ್ರೆ ಕಡಿವಾಣ ಹಾಕ್ತಕ್ಕಂಥದ್ದು, ಟೀಕೆ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆಯಾ? ನಿಮ್ಮ ವಿಚಾರ ಸರಿಯಾಗಿರ್ಬೋದು, ಆದ್ರೆ ಹಿಂದೆ ಒಂದು ತಿರುಗಿ ನೋಡಿ. ಬೆಂಗಳೂರಿನಲ್ಲಿ ಬಿ ಎಂ ಟಿ ಸಿ ಬಸ್ಗಳ ಬದಲಾಗಿ ಖಾಸಗಿ ಬಸ್ಗಳು ಸೇವೆ ಒದಗಿಸಬೇಕು ಎನ್ನುತ್ತಿದ್ದಾರೆ. ಇದರಲ್ಲೂ ಕೂಡ ನಿಮ್ಮ ರಾಜಕೀಯ ಬೇಳೆ ಎದ್ದು ಕಾಣಿಸ್ತಾ ಇದೆ. ಇವತ್ತು ನಿಮಗೆ ಖಾಸಗಿ ಬಸ್ಗಳು ಅಥವಾ ಖಾಸಗಿ ಬಸ್ಗಳಿಗೆ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಇವತ್ತು ಕಾಣಿಸ್ತಿದೆ ಅಲ್ಲ. ಈ ಹಿಂದೆ ಅವರ ಪಟ್ಟಂತಹ ಕಷ್ಟಗಳು ಎಷ್ಟೋ ಆ, ಖಾಸಗಿ ಬಸ್ಗಳು ಮಾಯವಾಗೋದು, ಸಿಟಿನಲ್ಲಿ ಓಡಾಡ್ತಿದ್ವಲ್ಲ ಖಾಸಗಿ ಬಸ್ಗಳು ಇವತ್ತು ಎಲ್ಲಿದ್ದಾವೆ? ಯಾಕೆ ಇಲ್ಲಿವರೆಗೂ ಬಾಯಿ ಮುಚ್ಕೊಂಡಿದ್ರಿ? ಅವ್ರು ತಿನ್ನೋ ಅನ್ನಕ್ಕೆ ಮಣ್ಣು ಬಿತ್ತಲ್ಲ, ಅದೆಲ್ಲೋಗಿತ್ತು? ಅವತ್ತು ನಿಮಗೆ ವಾಹನ ದಟ್ಟಣೆ ಆ ಇದ್ ಪರಿಹಾರ ಕೊಡ್ಬೇಕಾಗಿತ್ತು. ಅದಕ್ಕಾಗಿ ನೀವು ಖಾಸಗಿ ಬಸ್ಗಳನ್ನ ಯಾರು ಅಂದ್ರೆ ಅವರ ಏನೋ ಅವ್ರನ್ನ ಬಿಟ್ಟು ಕೆಲಸ ಮಾಡ್ತಕ್ಕಂಥದ್ದು ಆಗಿತ್ತು.
ತೇಜಸ್ವಿ ಸೂರ್ಯ ಅವರ ಈ ಸಲಹೆ ಸಾರಿಗೆ ವ್ಯವಸ್ಥೆಯನ್ನು ಖಾಸಗೀಕರಣಗೊಳಿಸಬೇಕು ಎಂಬ bjp ಹುನ್ನಾರದ ಭಾಗವೂ ಆಗಿದೆ. ಸಂಸದ ತೇಜಸ್ವಿ ಸೂರ್ಯ ಮತ್ತು ಅವರ ಪಕ್ಷ bjp ಕಾರ್ಪೊರೇಟ್ ಹಿತಾಸಕ್ತಿ ಹೊಂದಿದೆ. ಎಲ್ಲವನ್ನೂ ಖಾಸಗೀಕರಣ ಮಾಡಲು ಹವಣಿಸುತ್ತಿದೆ ಎಂಬುದು ಬಹಿರಂಗವಾದ ವಿಷಯವೇನೂ ಅಲ್ಲ. ಪ್ರಧಾನಿ ಮೋದಿಯಿಂದ ಹಿಡಿದು ಸ್ಥಳೀಯ ಕಾರ್ಪೊರೇಟರ್ಗಳವರೆಗೂ ಎಲ್ಲರೂ ಬಂಡ ಬಂಡವಾಳಶಾಹಿಗಳ ಪರವಾಗಿ ತುತ್ತೂರಿ ಊದುವುದು, ಸಮರ್ಥಿಸಿಕೊಳ್ಳುವುದು ನಡೆದೇ ಇದೆ. ಮೋದಿ ಸರ್ಕಾರವು ಸಾರ್ವಜನಿಕ ಉದ್ದಿಮೆಗಳನ್ನು ಕಾರ್ಪೊರೇಟ್ ಕುಳಗಳ ಕೈಗೆ ಕೈಗಿಡುತ್ತಲೇ ಇದ್ದಾರೆ. ಬೆಂಗಳೂರು ಸಾರಿಗೆ ವ್ಯವಸ್ಥೆಯನ್ನು ಖಾಸಗೀಕರಣಗೊಳಿಸಬೇಕೆಂದು ತೇಜಸ್ವಿ ಸೂರ್ಯ ಬಯಸಿದ್ದಾರೆ. ಬೆಂಗಳೂರಿನ ವಿಚಾರದಲ್ಲಿ ಮೆಟ್ರೋ, ಸಬರ್ಬನ್ ರೈಲು ವಿಸ್ತರಣೆ ಕುರಿತು ಸಂಸದ ತೇಜಸ್ವಿ ಸೂರ್ಯ ಅವರ ಸಲಹೆಗಳನ್ನು ಸ್ವಾಗತಿಸಿರುವ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಸಲಹೆಗಳು ಸ್ವಾಗತಾರ್ಹ, ಆದರೆ ಅವರ ಪಕ್ಷವೇ ಅಧಿಕಾರದಲ್ಲಿದ್ದಾಗ ಕೇಂದ್ರ ಸರ್ಕಾರದಿಂದ ಅನುದಾನ ತರಬೇಕು. ಮೋದಿ ಸರ್ಕಾರ ಕರ್ನಾಟಕಕ್ಕೆ ಸರಿಯಾಗಿ ಅನುದಾನ ಕೊಡದೆ ವಂಚಿಸುತ್ತಿದೆ. ತೇಜಸ್ವಿ ಸೂರ್ಯ ಕೇಂದ್ರದಿಂದ ರಾಜ್ಯಕ್ಕೆ ಹತ್ತು ರೂಪಾಯಿ ಕೂಡ ತಂದಿಲ್ಲ ಎಂದಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಆರೋಪಿಸಿದ್ದಾರೆ ಮಾನ್ಯ ಸಂಸದ ತೇಜಸ್ವಿ ಸೂರ್ಯ ಅವರವರಿಗೆ. ಯಾಕೆಂದ್ರೆ ಕೇಂದ್ರದಲ್ಲಿ ಇರ್ತಕ್ಕಂಥದ್ದು bjp ಸರ್ಕಾರ ಆಗಿರೋದ್ರಿಂದ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥ ಅನುದಾನ ಒಂದು ಹತ್ತು ರೂಪಾಯಿ ಕೂಡ ತಂದಿಲ್ಲ, ಮೊದಲು ಅದನ್ನ ತನ್ನಿ ಅಂತ ಹೇಳ್ತಿದ್ದಾರೆ. ಇವರಿಬ್ಬರ ನಡುವಿನ ವಾಗ್ವಾದ ಬೆಂಗಳೂರಿನ ಸಮಸ್ಯೆಗಳನ್ನು ದಾಟಿ ವೈಯಕ್ತಿಕ ನಿಂದನೆಗಳವರೆಗೂ ಇಳಿದಿದೆ ಅಂತಾನೆ ಹೇಳ್ಬೋದು. ಡಿ ಕೆ ಶಿವಕುಮಾರ್ ಅವರನ್ನು ತೇಜಸ್ವಿ ಸೂರ್ಯ ಖಾಲಿ ತಟ್ಟೆ ಎಂದು ಹಲ್ಲೆಗೆಳೆದಿದ್ದಾರೆ. ಡಿ ಕೆ ಶಿವಕುಮಾರ್ ಕೂಡ ತೇಜಸ್ವಿ ಸೂರ್ಯ ಅವರನ್ನು ಚೈಲ್ಡ್ ಅನುಭವಿ ಹಾಗೂ ವೇಸ್ಟ್ ಮೆಟೀರಿಯಲ್ ಎಂದಿದ್ದಾರೆ. ಯಾಕೆಂದ್ರೆ ಇಬ್ಬರೂ ಜನಪ್ರತಿನಿಧಿಗಳೇ. ಈ ಕಡೆ D K Shivakumar D K Shivakumar ಅವ್ರಿಗೆ ಅವ್ರಿಗೆ ಆದಂತ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಅನುಭವ ಉಳ್ಳಂತ ಹಿರಿಯರು ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಈ ಒಂದು ಸಿ ಎಂ ರೇಸ್ ನಲ್ಲಿ ನಿಂತಿರ್ತಕ್ಕಂಥವ್ರು, ಉಪಮುಖ್ಯಮಂತ್ರಿಗಳಾಗಿ ಒಂದಷ್ಟು ಆ ಅನುಭವಗಳು ಉಳ್ಳಂತವ್ರು, ಸಾಕಷ್ಟು ಬಾರಿ ಆ ಸಚಿವರಾಗಿ ಅವ್ರಿಗೆ ಅನುಭವ ಉಳ್ಳರ್ತ ಉಳ್ಳಂತವ್ರು. ಹಾಗೆ ಏನು ತೇಜಸ್ವಿ ಸೂರ್ಯ ಅವರು ಕೂಡ ಒಂದಷ್ಟು ಎಜುಕೇಟೆಡ್ ಆಗಿ ಇವತ್ತು ಯೂತ್ ಏನು ಯುವ ಪೀಳಿಗೆಗೆ ಮಾದರಿಯಾಗಿ ಇದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ನಿಮ್ಮ ವೈಯಕ್ತಿಕ ನಿಂದನೆಗಳು ಇಲ್ಲಿ ಕೆಲ್ಸಕ್ಕೆ ಬರಲ್ಲ. ನಿಜವಾಗ್ಲೂ ಕೆಲ್ಸಕ್ಕೆ ಬರ ಬರೋಂಥದ್ದು ನಿಮ್ಮ ನಿಂದನೆಗಳ ಬಿಟ್ಟು ಒಳ್ಳೆ ಕಾರ್ಯರೂಪಕ್ಕೆ ಬರುವಂತ ಆ ಕೆಲಸಗಳೇನಾದ್ರೂ ಆದ್ರೆ ಮಾತ್ರ ಜನಗಳಿಗೆ ಉಪಯುಕ್ತವಾಗದಂತು. ಯಾಕೆಂತಂದ್ರೆ ನಿಮ್ದು ಯಾವುದೇ ಸರ್ಕಾರ ಇರ್ಲಿ, ಕೇಂದ್ರದಲ್ಲಿ bjp ಸರ್ಕಾರ, ರಾಜ್ಯದಲ್ಲಿ congress ಸರ್ಕಾರ, ಆದ್ರೆ ನಿಮಗೆ ಅಲ್ಲಿ ಮತಗಳನ್ನ ಹಾಕಿ ನಿಮಗೆ ಆ ಒಂದು ಸ್ಥಾನಕ್ಕೆ ಕೂರಿಸ್ತಕ್ಕ ಕೂರಿಸಿಟ್ಟಿರ್ತಕ್ಕಂಥವ್ರು ಜನಸಾಮಾನ್ಯರು. ಅವರಿಗೆ ಮೋಸವಾಗ್ದನೆ ನೋಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ಕಾರ್ಯರೂಪಕ್ಕೆ ಬಾರದ ಅನಗತ್ಯ ಚರ್ಚೆಗಳು, ಕೆಸರೆರಚಾಟವು ಬೆಂಗಳೂರಿನ ಸಮಸ್ಯೆಗಳು ಯಾವುದೇ ಪರಿಹಾರ ನೀಡುವುದಿಲ್ಲ. ಈ ಚರ್ಚೆ, ವಾಗ್ವಾದಗಳು ಅಭಿವೃದ್ಧಿ ಅಗತ್ಯಗಳನ್ನು ಬದಿಗಿಟ್ಟು ಕೇವಲ ರಾಜಕೀಯ ಕೆಸರೆರಚಾಟಕ್ಕೆ ಮಾತ್ರ ಸೀಮಿತವಾಗಿ ಉಳಿಯಲಿದೆ. ಮಾಧ್ಯಮಗಳು ಅಷ್ಟೇ ತಮ್ಮ ಜವಾಬ್ದಾರಿ ಮರೆತು ಈ ಇಬ್ಬರ ಹೇಳಿಕೆ ಪಡೆಯುವುದರಲ್ಲಿ ಕಾಲಹರಣ ಮಾಡ್ತಿದೆ. ಯಾಕೆಂದ್ರೆ ತನ್ನದೇ ಆದ ಒಂದು ನಿಲುವು ಇಟ್ಟಿರ್ತಕ್ಕಂಥದ್ದು, ತನ್ನದೇ ಆದ ಒಂದು ಆ ಮಾಧ್ಯಮಕ್ಕೆ ಆದ ಒಂದು ಅದಕ್ಕೆ ಗೌರವ ಎಲ್ಲನೂ ಇದೆ. ಮಾಧ್ಯಮದವರು ಕೂಡ ನಮ್ಮನ್ನು ಸೇರಿಸಿ ಪತ್ರಕರ್ತರಂತ ಏನ್ ಹೇಳ್ಕೊಂಡಿದೀವಿ, ಮಾಧ್ಯಮದವರು ಅವ್ರದೇ ಆದ ಒಂದು ನಿರ್ದಿಷ್ಟ ಜವಾಬ್ದಾರಿಗಳು ಹೊತ್ತು ಮಾಧ್ಯಮಗಳು ಕೂಡ ಕೆಲಸದಲ್ಲಿ ನಿರತರಾಗಿರ್ಬೇಕು ಅಂತ ಹೇಳ್ತೀನಿ. ಯಾಕೆಂತಂದ್ರೆ ಯಾವುದೇ ಹೇಳಿಕೆ ಸರಿ ಇಲ್ಲ ಅಂತಂದ್ರೆ ಸರಿ ಇಲ್ಲ ಅಂತೇಳಿ, ತಪ್ಪು ಅಂತಂದ್ರೆ ತಪ್ಪು ಅಂತೇಳಿ, ಅವ್ರು ನಿಜವಾಗ್ಲೂ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಸರಿಯಾಗಿ ಮಾಡಿದ್ರೆ ಅಂತಾನೆ ತೋರ್ಸೋಂತ ಕೆಲಸ ನಮ್ದಾಗಿರ್ಬೇಕು ಹೊರತು ಅವ್ರು ಹಿಂಗಂದ್ರು ಅವ್ರ ಹಂಗಂದ್ರು ಅಂತ ಜಟಾಪಟಿಗಳನ್ನ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ತೋರ್ಸೋಂತ ಕಾರ್ಯ ಯಾವತ್ತು ಮಾಧ್ಯಮದವರದಲ್ಲ, ಪತ್ರಕರ್ತರದು ಅಲ್ಲ. ಯಾಕೆಂದ್ರೆ ನಮ್ದೇ ಆದ ಕೂಡ ಈ ಒಂದು ಸಂವಿಧಾನದಲ್ಲಿ ನಮಗೂ ಆದ ಒಂದು ಜವಾಬ್ದಾರಿ ಇದೆ, ಜವಾಬ್ದಾರಿ ಸ್ಥಾನದಲ್ಲಿ ನಾವು ಇದ್ದೀವಿ. ಬೆಂಗಳೂರು ಒಂದು ಪಾಯಿಂಟ್ ಮೂರು ಕೋಟಿ ವಾಹನಗಳನ್ನು ಹೊಂದಿರುವ ಭಾರತದ ಅತ್ಯಂತ ಟ್ರಾಫಿಕ್ ದೈತ್ಯ ನಗರಗಳಲ್ಲಿಯೂ ಕೂಡ ಒಂದು. ನಗರ ವ್ಯಾಪಿ ಪ್ರತಿದಿನ ನಲವತ್ತೈದು ನಿಮಿಷಗಳನ್ನು ಸಮಯವನ್ನು ರಸ್ತೆಯಲ್ಲಿ ಕಳೆದುಕೊಳ್ಳುತ್ತಿದೆ. ಇಪ್ಪತ್ತು ಪರ್ಸೆಂಟ್ ವಾಹನ ಹೆಚ್ಚಳದಿಂದ ನೂರ ಇಪ್ಪತ್ತೈದರಷ್ಟು ಸಂಚಾರ ದಟ್ಟಣೆ ಹೆಚ್ಚಾಗಿದೆ. ಪರಿಣಾಮವಾಗಿ ವಾರ್ಷಿಕವಾಗಿ ಆರ್ಥಿಕ ನಷ್ಟ ಅರವತ್ತು ಸಾವಿರ ಕೋಟಿ ರೂಪಾಯಿ ಇದೆ ಎಂದು ಅಧ್ಯಯನಗಳು ಹೇಳ್ತಾ ಇವೆ. ಜೊತೆಗೆ ಸಿಗ್ನಲ್ಗಳಲ್ಲಿ ಹೆಚ್ಚು ನಿಲ್ಲುವುದರಿಂದ ಜನರು ಹೆಚ್ಚು ಸಮಯ ರಸ್ತೆ ಕಳೆಯದಲ್ಲಿ ಕಳೀತಿರುವುದರಿಂದ ಉಸಿರಾಟ ಸಮಸ್ಯೆ ಕೂಡ ಹಾಗೂ ಮೈಗ್ರೇನ್, ಸೊಂಟ ನೋವು, ನಿದ್ರಾಹೀನತೆ, ಮಧುಮೇಹಗಳಂತ ದೈಹಿಕ ಸಮಸ್ಯೆ ಹಾಗೂ ತೀವ್ರ ಒತ್ತಡ, ರೋಡ್ ರೇಜ್, ಖಿನ್ನತೆ, ಆತಂಕ, ಕೆಲಸದಲ್ಲಿ ನಿರಾಸಕ್ತಿ, ಏಕಾಂಗಿತನದಂತಹ ಮಾನಸಿಕ ಸಮಸ್ಯೆಗಳಿಗೂ ಒಳಗಾಗುತ್ತಿದ್ದಾರೆ ಜನಗಳು. ಇದು ಉತ್ಪಾದಕತೆ ಕುಸಿತ, ಚಲನಶಕ್ತಿ ಕುಂಠಿತ, ದೀರ್ಘ ರಜೆ, ದುರ್ಬಳಕೆ ಕಾರಣವಾಗುತ್ತಿದ್ದು ದೈನಂದಿನ ಕೆಲಸಗಳು ಮತ್ತು ಕೌಟುಂಬಿಕ ಸಂಬಂಧಗಳ ಮೇಲೆ ಗಾಢವಾದ ಪರಿಣಾಮ ಬೀಳುತ್ತಾ ಇದೆ. ಸಂಚಾರ ದಟ್ಟಣೆಯೊಂದಿಗೆ ಇಂತಹ ಗಂಭೀರ ಸಮಸ್ಯೆಗಳು ಎಣೆದುಕೊಂಡಿರುವಾಗ ತೇಜಸ್ವಿ ಸೂರ್ಯ ಹಾಗೂ ಡಿ ಕೆ ಶಿವಕುಮಾರ್ ಅನಗತ್ಯ ವಾಗ್ವಾದದಲ್ಲಿ ತೊಡಗಿದ್ದಾರೆ. ಅದರ ಬದಲಾಗಿ ಇಬ್ಬರು ಅಗತ್ಯ ಯೋಜನೆಗಳು ಮತ್ತು ಪರಿಹಾರಗಳನ್ನು ಕಂಡುಕೊಳ್ಳಬೇಕಾಗಿತ್ತು. ಸಮಸ್ಯೆಯ ನಿವಾರಣೆಗೆ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕಾಗಿತ್ತು. ಸಂಚಾರ ದಟ್ಟಣೆ ನಿವಾರಣೆ ಆಗಬೇಕಂದ್ರೆ ನಗರವಾಸಿಗಳು ಖಾಸಗಿ ವಾಹನಗಳ ಬದಲಾಗಿ ಸಾರ್ವಜನಿಕ ಸಾರಿಗೆಯನ್ನು ಹೆಚ್ಚು ಬಳಸುವಂತೆ ಪ್ರೇರೇಪಿಸಬೇಕು. ಅದಕ್ಕಾಗಿ ಎಂಡ್ ಟು ಎಂಡ್ ಸಾರಿಗೆ ಸೌಲಭ್ಯ ಒದಗಿಸಬೇಕು ಸರ್ಕಾರ. ಸಾರ್ವಜನಿಕ ಸಾರಿಗೆ ಜಾಲವನ್ನು ವಿಸ್ತರಿಸಬೇಕು. ಸಾರಿಗೆ ಬಸ್ಗಳ ಸಂಚಾರಕ್ಕೆ ಆದ್ಯತೆ ಒದಗಿಸಬೇಕು. ಮೆಟ್ರೋ ದರವನ್ನು ತಗ್ಗಿಸಬೇಕು. ಜನರು ಪರಿಸರ ಸ್ನೇಹಿ ಸೈಕಲ್ಗಳನ್ನ ಬಳಸುವಂತೆ ಪ್ರೋತ್ಸಾಹಿಸಬೇಕು. ಮುಖ್ಯವಾಗಿ ದೀರ್ಘಕಾಲದಲ್ಲಿ ಬೆಂಗಳೂರು ಕೇಂದ್ರಿತ ಕೈಗಾರಿಕಾ ಉದ್ಯಮ ವ್ಯವಹಾರಗಳನ್ನು ವಿಕೇಂದ್ರೀಕರಣಗೊಳಿಸಬೇಕು. ವ್ಯವಹಾರ ಮತ್ತು ಉದ್ಯೋಗಕ್ಕಾಗಿ ಬೆಂಗಳೂರಿನ ಮೇಲಿನ ಅವಲಂಬನೆಯನ್ನು ನಿಯಂತ್ರಿಸಬೇಕು. ಎಲ್ಲಾ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲೂ ಕೂಡ ಕೈಗಾರಿಕೆಗಳು ಮತ್ತು ಉದ್ಯಮಗಳನ್ನು ತೆರೆಯಬೇಕು. ಸ್ಥಳೀಯವಾಗಿ ಉದ್ಯೋಗಗಳನ್ನು ಸೃಷ್ಟಿಸಬೇಕು. ಯಾಕೆಂದ್ರೆ ಬೆಂಗಳೂರು, ಯಾಕೆಂದ್ರೆ ಎಲ್ಲ ಜನಗಳು ಏನಾಗ್ಬಿಟ್ಟಿದೆ ಅಂದ್ರೆ ರಾಜ್ಯದಲ್ಲಿ ಮೂಲೆ ಮೂಲೆಗಳಿಂದನೂ ಕೂಡ ಬೆಂಗಳೂರು ಅಂತಂದ್ರೆ ಒಂದು ದುಡಿಯುವ ನಗರ. ನಾವು ದುಡಿಮೆ ಹುಡಿಕೊಂಡು ಹೋಗ್ಬೇಕು ಅಂತಂದ್ರೆ ಬೆಂಗಳೂರು ಮಾತ್ರ ಹೋಗ್ಬೇಕು, ರಾಜಧಾನಿಗೆ ಮಾತ್ರ ಹೋಗ್ಬೇಕು ಅಂತ ಇವತ್ತು ಅದ್ರ ಮೇಲೆ ಅಷ್ಟು ಅವಲಂಬಿತರಾಗಿರ್ತಕ್ಕಂಥದ್ದು ಬೆಂಗಳೂರು ನಗರದ ಮೇಲೆ. ಅಭಿವೃದ್ಧಿ ಪಡಿಸ್ಬೇಕು ಅಂತಂದ್ರೆ ಸಣ್ಣ ಸಣ್ಣ ಗ್ರಾಮೀಣ ಭಾಗದಲ್ಲಿ ಅಥವಾ ತಾಲೂಕ್ ಲೆವೆಲ್ ಅಲ್ಲಿ ನಗರ ವ್ಯಾಪಿ ಏನು ಜಿಲ್ಲಾ ವ್ಯಾಪಿ ವ್ಯಾಪಿ ಏನಂತಂದ್ರೆ ಒಂದಷ್ಟು ಆ ಕೆಲಸಗಳನ್ನ ಹುಟ್ಟಾಕಿದೆ ಆದಲ್ಲಿ, ಕೈಗಾರಿಕೆಗಳನ್ನ ಹುಟ್ಟಾಕಿದೆ ಆದಲ್ಲಿ ಈ ಒಂದು ವಾಹನ ದಟ್ಟಣೆ ಇಲ್ಲಿ ಒಂದಷ್ಟು ಒಂದಷ್ಟರ ಮಟ್ಟಿಗೆ ಆ ಸ್ವಲ್ಪ ಕಡಿಮೆ ಮಾಡ್ಬೋದು ಅಂತಾನೆ ಹೇಳ್ಬೋದು. ಗ್ರಾಮೀಣ ಭಾಗದಲ್ಲಿ ಕೃಷಿಗೆ ಹೆಚ್ಚು ಪ್ರೋತ್ಸಾಹ ನೀಡುವ ಮೂಲಕ ಯುವ ಜನರು ಕೃಷಿಯಲ್ಲಿ ಹೆಚ್ಚು ತೊಡಗುವಂತೆ ಮಾಡಬೇಕು. ಇಂತಹ ಶಾಶ್ವತ ಮತ್ತು ದೀರ್ಘಕಾಲದ ಪರಿಹಾರ ಮಾರ್ಗಗಳನ್ನು ಕಂಡುಕೊಳ್ಳದೆ ಬೆಂಗಳೂರಿನ ಸಂಚಾರಕ್ಕೆ ಸಮಸ್ಯೆ ಬಗೆಹರಿಯುವುದಿಲ್ಲ. ಡಿ ಕೆ ಶಿವಕುಮಾರ್ ತೇಜಸ್ವಿ ಸೂರ್ಯ ಕಚ್ಚಾಟವು ಯಾವುದೇ ಪರಿಹಾರವನ್ನು ನೀಡುವುದಿಲ್ಲ. ಇವತ್ತು ವಿಚಾರವಾಗಿ ನಿಮ್ಮ ಕಚ್ಚಾಟ ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಮಾತ್ರ ಸೀಮಿತವಾಗಿರುತ್ತೆ ಹೊರತು ಇದರಿಂದ ಜನಸಾಮಾನ್ಯರಿಗೆ ಯಾವುದೇ ಉಪಯೋಗವಿಲ್ಲ. ನಿಮ್ಮಿಂದ ನಿಜವಾಗ್ಲೂ ಆಗ್ಬೇಕಾಗಿರ್ತಕ್ಕಂಥದ್ದು ಒಳ್ಳೆಯ ಪರಿಹಾರ. ವಾಹನ ದಟ್ಟಣೆ ಹೇಗೆ ಪರಿಹಾರ ಆಗ್ಬೇಕು ಅಥವಾ ಟ್ರಾಫಿಕ್ ಸಮಸ್ಯೆ ಹೇಗೆ ಬಗೆಹರಿಬೇಕು ಅಂತದ್ನ ಪರಿಹಾರ ಕಂಡುಕೊಳ್ಬೇಕು. ಅದನ್ನು ಬಿಟ್ಬಿಟ್ಟು ಬೀದಿ ಜಗಳವಾಗಿ ನಿಂತ್ಕೊಂಡ್ರೆ ತಿಳುವಳಿಕೆ ಉಳ್ಳವಂತವ್ರು, ಆ ಏನೋ ಅನುಭವ ಉಳ್ಳಂತವ್ರು ಈ ಒಂದು ಬೀದಿಯಲ್ಲಿ ನಿಂತ್ಕೊಂಡು ಜನಸಾಮಾನ್ಯರ ಬಾಯಲ್ಲಿ ಮಾತಾಡುವಂಥದ್ದು ಮಾಡಿಸ್ಕೊಳಕ್ ಹೋಗ್ಬೇಡಿ. ಇನ್ನಾದ್ರೂ ಇದಕ್ಕೇನಾದ್ರೂ ನಿರ್ದಿಷ್ಟವಾಗಿ ಒಂದೇನೋ ಪರಿಹಾರ ಬಗೆ ಹರಿಸ್ಕೊ ಹರಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಈ ಒಂದು ಕಾರ್ಯಕ್ರಮ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೀವು ನೋಡ್ತಿದ್ದೀರಾ Prajadhvani TV. ನಮಸ್ಕಾರ.